ಆಧುನಿಕ ಯೋಗದ ಎಲ್ಲ ಯೋಗದ ಪ್ರಕಾರಗಳನ್ನು ಒಟ್ಟುಗೂಡಿಸಿ ಅಷ್ಟಾಂಗ ಯೋಗವನ್ನು ನಮ್ಮ ಮುಂದಿನ
ಹೌದಾ? ಎಷ್ಟೊತ್ತಿಗೆ ರಿಟರ್ನ್ ಅಂತ ಗೊತ್ತಿಲ್ಲಲ್ಲ.
ದಿಂಬಾಸನ ಧನುರಾಸನದ ಮುಂದಿನ ಹಂತ ಇದು. ಧನುರ್ ಅಂದರೆ ಬಿಲ್ಲು ಬಾಣ ನೆನಪಲ್ಲ. ವರ್ಲ್ಡ್ ರೆಕಾರ್ಡನ್ನು ಮಾಡುವ ಸಾಧನೆಯಲ್ಲಿ ಸಿಂಚನ ಇದ್ದಾಳೆ. ಇನ್ನೂ ಜೋರಾದ ಚಪ್ಪಾಳೆ ಬರಲಿ. ಕೊನೆ ಹಂತ ಚಪ್ಪಾಳೆ, ಚಪ್ಪಾಳೆ. ನೋಡಿ, ಬಹಳ ಸ್ಟ್ರೆಂತ್ ಬೇಕಿದ್ದಕ್ಕೆ ಕೆಳಗೆ ಹಿಂದಕ್ಕೆ ಹೋಗಿ ಇದರ ರೆಕಾರ್ಡ್ ಕೂಡ ಇವಳ ಸಿಂಚನದ ಹೆಸರಿನಲ್ಲೇ ಇರೋದು. ಇದೇ ಸ್ಥಿತಿಯಲ್ಲಿ ಇದರ ರೆಕಾರ್ಡ್ ಕೂಡ ಅವಳದೇ ನೋಡಿ. ಇದ್ದಾಳೆ. ಅದರಲ್ಲಿ ಅವಳು ಯಶಸ್ವಿ ಆದರೆ ಇದು ಕೂಡ ಒಂದು ವರ್ಲ್ಡ್ ರೆಕಾರ್ಡ್ ಆಗುತ್ತೆ. ಹೆಚ್ಚು ಹೊತ್ತು ಇರ್ಲಿಕ್ಕೆ ಮುಂದಿನ ಆಸನಕ್ಕೆ ತಯಾರಾಗಿದ್ದಾಳೆ. ಮೃಗ ಮುಖಾಸನ. ನಮಗೆ ಆ ಹೆಸರೇ ಹೇಳ್ತದೆ, ಮೃಗ, ಮೃಗದ ಜಿಂಕೆಯ ಹೋಲುವಂತಹ ಒಂದು ಕ್ರಿಯೆ ಜಿಂಕೆಯನ್ನ. ಇದೆಲ್ಲ ಮೂರು ಆಸನಗಳು ಒಂದಕ್ಕೊಂದು ಪೂರಕವಾಗಿ ಮಾಡುವಂತಹ ಆಸನಗಳು. ನಿವೃತ್ತ ಉಪಾಧ್ಯಾಯರು ಹಾಗೆ ನಿವೃತ್ತ ಶ್ರೀಯುತ ಜೋಯಫ್ ಮಾಸ್ಟರ್ ಇದ್ದಾರೆ, ಆಶಿಸೋಣ.
ಸಂಜೆ ಮತ್ತು ಬೆಳಿಗ್ಗೆ ಯೋಗಾಭ್ಯಾಸವನ್ನು ಮಾಡುತ್ತೇನೆ. ನಾನು ಮೊದಲು ಮಾಡಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್. ಅದರಲ್ಲಿ rotation 10 times in 1 minute ಮತ್ತು Karnataka Achievers Book of Record, ಅದರಲ್ಲಿ ತುಂಬ ಆಸನಗಳನ್ನು ಮಾಡಿ ರೆಕಾರ್ಡ್ ಮಾಡಿದ್ದು. ಆದ ಮೇಲೆ Golden Book of World Record, ಅದನ್ನು ನಾನು ಸ್ಲೈಡ್ ನಿರಲಂಬ ಪೂರ್ಣ ಚಕ್ರಾಸನದಲ್ಲಿ ಮಾಡಿದ್ದು. ಹಾಗೂ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್, ಇದು ಅದರಲ್ಲಿ ನಿರ್ಮಲ ಇದು ನಿರಲಂಬ ಪೂರ್ಣ ಚಕ್ರಾಸನದಲ್ಲಿ 10 ಸಲ ಒಂದು ನಿಮಿಷಕ್ಕೆ ಮಾಡಿದ್ದು. International Book of Record rotation, chest standing rotation 25 ಸಲ ಮಾಡಿದ್ದು. ಅದರಲ್ಲಿ ವಿಶ್ವ ದಾಖಲೆ ಆಯಿತು. ಧನ್ಯವಾದಗಳು.
ಎಷ್ಟು ಖುಷಿ ಆಯ್ತಿದೆಪ್ಪ ನಿಮಗೆ?
ನನಗೆ ತುಂಬ ಖುಷಿ ಆಯಿತು.
ಇನ್ನು ಏನು ಮಾಡಬೇಕು ಅಂತ?
ಮುಂದೆ ಏನು ಮಾಡಬೇಕು ಅಂತ?
ರೆಕಾರ್ಡ್.
ಮುಂದೆ ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅಂತಿದ್ದೇನೆ. Thank you.